ತನ್ನ ಕಬರ್ಡ್, ರೂಮ್ ಎಲ್ಲ ಹುಡುಕಿ ಸ್ನೇಹಿತರನ್ನು ಕೇಳಿದರೂ ನರಸಿಂಹನಿಗೆ ಆ ಫೋಟೋ ಸಿಗಲಿಲ್ಲ. ಇದಾಗಿ ಎರಡು ಮೂರು ದಿನಗಳ ನಂತರ ನರಸಿಂಹನ ಸ್ನೇಹಿತನೊಬ್ಬ ಇವನ ಬಳಿ ಬಂದು, ನರಸಿಂಹ, ನೀನು ಹುಡುಕ್ತಿದ್ದ ಫೋಟೋ ನಮ್ಮ ಸೀನಿಯರ್ ಪುನೀತಣ್ಣನ ಹತ್ತಿರ ಇದೆ ಎಂದು ಹೇಳಿದ. ಇದನ್ನು ಕೇಳಿದ ನರಸಿಂಹನ ಮನಸ್ಸಲ್ಲಿ, ನನ್ನ ಕಬರ್ಡ್ ಕೀ ನನ್ನ ಬಿಟ್ಟು ಬೇರೆ ಯಾರ ಕೈಗೂ ನಾನು ಕೊಡುವುದಿಲ್ಲ, ಆದರೂ ಫೋಟೋ ಹೇಗೆ ಅವನ ಕೈ ಸೇರಿತು ಎಂಬ ಯೋಚನೆ ಬಂತು. ಪರಿಶೀಲಿಸಿದಾಗ ತಿಳಿಯಿತು, ಇವನ ಕಬರ್ಡ್ಗೆ ಮತ್ತೊಂದು ಕಬರ್ಡ್ನ ಕೀ ಹೊಂದಿಕೊಳ್ಳುತ್ತಿತ್ತು ಎಂದು. ಇದನ್ನು ತಿಳಿದ ಮೇಲೆ ಶಾಲೆಗೆ ಬಂದ ನರಸಿಂಹನಿಗೆ ಮಧ್ಯಾಹ್ನ ಊಟದ ಸಮಯದಲ್ಲಿ ಊಟಕ್ಕೆ ಹೋಗುತ್ತಿದ್ದ ಪುನೀತ್ ಕಂಡ. ಅವನನ್ನು ನೋಡಿ, ಏ ಪುನಿ, ನನ್ನ ಕಬರ್ಡ್ನಲ್ಲಿದ್ದ ಫೋಟೋ ನಿನ್ನ ಹತ್ರ ಹೇಗೆ ಬಂತು? ಇದಕ್ಕೆ ಉತ್ತರವಾಗಿ ಪುನೀತ್, ಯಾವ ಫೋಟೋ? ನನಗೆ ಯಾವ ಫೋಟೋ ಬಗ್ಗೆನೂ ಗೊತ್ತಿಲ್ಲ ಎಂದು ಹೇಳಿ ಅಲ್ಲಿಂದ ಮುಂದೆ ಹೋದ. ನರಸಿಂಹನ ಪಕ್ಕದಲ್ಲಿ ನಿಂತಿದ್ದ ಕವನ, ಯಾವ ಫೋಟೋ ಯಾವ ಫೋಟೋ ಬಗ್ಗೆ ಮಾತಾಡ್ತಿದ್ದೀರಾ ನೀವು ಎಂದು ಕೇಳಿದಳು. ನರಸಿಂಹ, ಮೊನ್ನೆ ನೀನು ಕೊಟ್ಟ ಫೋಟೋ ಈಗ ನನ್ನ ಹತ್ರ ಇಲ್ಲ, ನಾನು ಹಾಸ್ಟೆಲ್ನಲ್ಲಿ ಇಲ್ಲದೇ ಇರೋ ಟೈಮಲ್ಲಿ ತಗೊಂಡಿದ್ದಾನೆ. ಇದನ್ನು ಕೇಳಿದ ಕವನ, ಫೋಟೋ ಹೋದರೆ ಹೋಯ್ತು, ಅವ್ರ ಹತ್ರ ನೀನು ಜಗಳ ಮಾಡೋಕ್ಕೆ ಹೋಗಬೇಡ ಎಂದು ಹೇಳಿ ಒಟ್ಟಿಗೆ ಊಟಕ್ಕೆ ಹೋದರು. ಸಂಜೆ ಶಾಲೆ ಮುಗಿಸಿಕೊಂಡು ಹಾಸ್ಟೆಲ್ ರೂಮಿಗೆ ಹೋದ ನರಸಿಂಹ. ಎಲ್ಲರೂ ಒಟ್ಟಿಗೆ ಕುಳಿತು ಓದುವ ಸಮಯದಲ್ಲಿ ಅಲ್ಲಿ ಇರುವವರಿಗೆ ಕೇಳುವಂತೆ, ಫೋಟೋ ಯಾರು ತಗೊಂಡಿದ್ದೀರೋ ಅವರು ಸೈಲೆಂಟಾಗಿ ಅಲ್ಲಿಟ್ಟರೆ ಒಳ್ಳೆಯದು, ಇಲ್ಲ ಅಂದರೆ ಮುಂದೆ ಏನಾದರೂ ನಾನು ಜವಾಬ್ದಾರನಲ್ಲ ಎಂದು ವಾರ್ನಿಂಗ್ ಧ್ವನಿಯಲ್ಲಿ ಹೇಳಿದ. ಇವನ ಮಾತು ಕೇಳಿ ಅಲ್ಲಿದ್ದವರು ಏನೂ ಮಾತಾಡದೆ ಅಲ್ಲಿಂದ ಹೋದರು. ನರಸಿಂಹನಿಗೆ ಆ ಫೋಟೋ ಪುನೀತನ ಬಳಿ ಇರುವುದು ಗೊತ್ತಿದ್ದುದರಿಂದ ನರಸಿಂಹನಿಗಿಂತ ಏಳೆಂಟು ವರ್ಷ ದೊಡ್ಡವನಾಗಿದ್ದ ಅದೇ ಊರಿನ ಸ್ನೇಹಿತ ರವಿಗೆ, ರವಿ, ನಿನ್ನಿಂದ ಒಂದು ಸಹಾಯ ಆಗಬೇಕು ಅಂತ ಕೇಳಿದ ನರಸಿಂಹನಿಗೆ, ಏನು ಹೇಳೋ ಅಂತ ಕೇಳಿದ ರವಿ. ನಡೆದ ಘಟನೆಯನ್ನೆಲ್ಲ ಹೇಳಿದ ನರಸಿಂಹ ನಂತರ, ಅದು ಏನು ಮಾಡ್ತೀಯೋ ಗೊತ್ತಿಲ್ಲ, ನಾಳೆ ಸಂಜೆ ಒಳಗೆ ಆ ಫೋಟೋ ನನ್ನ ಹತ್ರ ಇರಬೇಕಷ್ಟೆ ಎಂದು ಹೇಳಿದ. ಇದಕ್ಕೆ ರವಿ, ಅಷ್ಟೇನಾ, ಅವನ ಕಬರ್ಡ್ ಯಾವುದು ಅಂತ ತೋರಿಸು ಸಾಕು ಎಂದು ಸುಮ್ಮನಾದ. ಬೆಳಗ್ಗೆ ಹಾಸ್ಟೆಲ್ಗೆ ನರಸಿಂಹನ ಜೊತೆ ಬಂದ ರವಿ ಕಬರ್ಡ್ಗಳನ್ನೆಲ್ಲ ನೋಡಿಕೊಂಡು ಹೋದ.
ತದನಂತರ ಮಧ್ಯಾಹ್ನದ ವೇಳೆ ಹಾಸ್ಟೆಲ್ನಲ್ಲಿ ಯಾರೂ ಇಲ್ಲದಾಗ ಮತ್ತೆ ಬಂದು ಪುನೀತನ ಕಬರ್ಡ್ ಒಡೆದು ಹಾಕಿ ಫೋಟೋವನ್ನು ತೆಗೆದುಕೊಂಡು ಹೋದ. ಆ ದಿನದ ಶಾಲೆ ಮುಗಿಸಿಕೊಂಡು ಹಾಸ್ಟೆಲ್ಗೆ ಹೋದ ನರಸಿಂಹ ದಿನನಿತ್ಯದ ಹವ್ಯಾಸದಂತೆ ಸಂಜೆ ಹಾಲು ಕುಡಿದು ವಾಕಿಂಗ್ ಹೊರಟರು. ಅದೇ ದಾರಿಯಲ್ಲಿದ್ದ ರವಿ ಮನೆಯ ಹತ್ತಿರ ಹೋಗಿ, ರವಿ, ನಾನು ಹೇಳಿದ ಕೆಲಸ ಏನಾಯಿತು ಎಂದು ಕೇಳಿದ. ಇದಕ್ಕೆ ರವಿ ಜೇಬಿನಿಂದ ಫೋಟೋವೊಂದನ್ನು ತೆಗೆದು, ಇದೇ ಫೋಟೋನಾ ಅದು ಎಂದು ತೋರಿಸಿದ. ಫೋಟೋವನ್ನು ತೆಗೆದುಕೊಂಡ ನರಸಿಂಹ, ಹ್ಞೂ, ಇದೇ ಫೋಟೋ ಎಂದು ಹೇಳಿ ತನ್ನ ಜೇಬಿಗೆ ಇರಿಸಿಕೊಂಡನು. ನಂತರ ರವಿಯ ಕೈಯನ್ನು ಗಮನಿಸಿದ ನರಸಿಂಹ, ನಿನ್ನ ಕೈಗೇನಾಯಿತು, ಯಾಕೆ ಬ್ಯಾಂಡೇಜ್ ಹಾಕಿದ್ಯಾ ಅಂತ ಕೇಳಿದ. ರವಿ ಕೈಯನ್ನು ತೋರಿಸುತ್ತಾ, ಇದಾ, ಏನಿಲ್ಲ, ಮಧ್ಯಾಹ್ನ ಕಬರ್ಡ್ ಒಡೆಯುವಾಗ ಒಂದು ಚಿಕ್ಕ ಗಾಯ ಆಯಿತು ಅಷ್ಟೆ ಎಂದ. ಹೌದಾ, ಹುಷಾರು ಎಂದು ಹೇಳಿ ಹಾಸ್ಟೆಲ್ಗೆ ವಾಪಸ್ಸಾದ ನರಸಿಂಹ. ರೂಮ್ ಹತ್ತಿರ ಬಂದಾಗ ಜೋರಾದ ಪುನೀತನ ಧ್ವನಿ ಕೇಳುತ್ತಿತ್ತು. ಒಳಗೆ ಬಂದು ನೋಡಿದರೆ ಪುನೀತ್ ಎಲ್ಲರನ್ನೂ ನನ್ನ ಕಬರ್ಡ್ ಒಡೆದು ಹಾಕಿದ್ದು ಯಾರು ಅಂತ ಜೂನಿಯರ್ಸ್ನನ್ನು ಹೆದರಿಸುವ ಧ್ವನಿಯಲ್ಲಿ ಕೇಳುತ್ತಿದ್ದ. ಒಂದೇ ಕ್ಷಣದಲ್ಲಿ ಅಲ್ಲಿನ ಸ್ಥಿತಿಯನ್ನು ಅರಿತ ನರಸಿಂಹ ಅಲ್ಲೇ ನಿಂತಿದ್ದ ಅವನ ಸ್ನೇಹಿತ ಬೂದಿಯ ಕಡೆ ಹೋದ. ಅರೆ, ಈ ಬೂದಿ ಅನ್ನೋ ಹೆಸರು ವಿಚಿತ್ರವಾಗಿದೆಯಲ್ಲ ಎಂದು ಭಾವಿಸದಿರಿ, ಅದು ಅವನ ಪೆಟ್ ನೇಮ್. ನಿಂತಿದ್ದ ಬೂದಿಯ ಹೆಗಲ ಮೇಲೆ ಕೈ ಹಾಕಿ, ಬೂದಿ, ಇದೇ ಫೋಟೋ ಅಲ್ವೇನೋ ನಿನ್ನೆ ನನ್ನ ಹತ್ರ ಕಳೆದೋಗಿದ್ದು ಎಂದು ಹೇಳಿದ. ನನ್ನ ಹತ್ರ ಇಂಥ ಆಟಗಳನ್ನೆಲ್ಲ ಇಟ್ಕೊಂಡ್ರೆ ಏನಾಗುತ್ತೆ ಅಂತ ಗೊತ್ತಾಯ್ತಾ ಅನ್ನೋ ಹಾಗಿತ್ತು ಅವನ ಮಾತಿನ ಧಾಟಿ ಮತ್ತು ಕಣ್ಣಿನ ನೋಟ. ಈ ಈಗ ಪುನೀತನಿಗೆ ನರಸಿಂಹನ ಕೈಯಲ್ಲಿದ್ದ ಫೋಟೋ ನೋಡಿ ಮನಸ್ಸೊಳಗೆ ಕೋಪ ಬಂದರೂ ಏನೂ ಮಾತಾಡದ ಪರಿಸ್ಥಿತಿ. ಯಾಕೆ ಅಂದರೆ ನಿನ್ನ ಹತ್ರ ಇರೋ ಫೋಟೋ ಕೊಡು ಎಂದು ಕೇಳಿದಾಗ ನನಗೆ ಗೊತ್ತೇ ಇಲ್ಲ ಎಂದು ಹೇಳಿದ್ದ. ಪುನೀತ್ ಈಗ ಏನು ತಾನೇ ಮಾಡಲು ಸಾಧ್ಯ? ಮುಂದೆ ನರಸಿಂಹನಿಗೆ ಇದರ ಪ್ರತ್ಯುತ್ತರ ಕೊಡ್ತಾನ ಪುನೀತ್ ಅಥವಾ ಸುಮ್ಮನಾಗ್ತಾನ? Wait for next episode. ಈ ಕತೆ ನಿಮಗಿಷ್ಟ ಆಗಿದ್ದರೆ ನಮ್ಮ ಪರಿಶ್ರಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.